ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅವರು ಬರೋ ತನಕ ನನಗೆ ಸಮಯ. ಬಂಧುಗಳೇ, ಇವತ್ತಿನ ಈ ಒಂದು ಗೋಷ್ಠಿ ಭಜನೆ ಮತ್ತು ದೇಶೀಯ ಆಟಗಳು ಅಂದರೆ ಕಲೆಗೆ ಪ್ರಮುಖವಾದಂತಹ ಪ್ರೋತ್ಸಾಹವನ್ನು ಪರಮಪೂಜ್ಯರು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಒಂದು ಗೋಷ್ಠಿ ಇಟ್ಟಿದ್ದಾರೆ. ನಮ್ಮ ಧಾರವಾಡ ಜಿಲ್ಲೆಯಿಂದ ಮತ್ತು ಹಾವೇರಿ, ಆ ಕಡೆ ಗದಗ್, ಉತ್ತರ ಕರ್ನಾಟಕದಿಂದನೇ ನೂರಾರು ಜನ ಭಜನಾ ಕಲಾವಿದರು ಪ್ರತಿ ವರ್ಷ ಈ ಸುತ್ತೂರು ಜಾತ್ರೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು ನನಗೆ ಗೊತ್ತಿದೆ. ಭಜನೆ ಅನ್ನುವಂತಹದ್ದು ಭಕ್ತ ಪರಮಾತ್ಮನನ್ನ ಸ್ಮರಿಸೋದಕ್ಕಿರ್ತಕ್ಕಂತಹ ಒಂದು ಅದ್ಭುತ ಭಕ್ತಿಯ ಕಲೆ. ಮನುಷ್ಯನ ಜೀವನ ಪರಿಪೂರ್ಣ ಆಗಬೇಕಾದ್ರೆ ಕಾಯಕ, ಕಲೆ ಮತ್ತು ಉಪಾಸನೆ ಈ ಮೂರು ಬೇಕು. ಇದು ಪ್ರತಿಯೊಬ್ಬರಿಗೂ ದೊರಕಬೇಕು ಅನ್ನೋದು ಬಸವಣ್ಣವರ ಅಪೇಕ್ಷೆ ಆಗಿತ್ತು. ಬಸವಣ್ಣವ್ರು ಬರೋಕ್ ಮುಂಚೆ ಯಾರು ದೈಹಿಕವಾಗಿ ಶ್ರಮ ಮಾಡ್ತಾರೋ ಅವ್ರು ದೈಹಿಕವಾಗಿ ಶ್ರಮ ಮಾಡ್ತಾನೆ ಇರೋದು. ಕಲೆಗೆ ತೊಡಗಿಸ್ಕೊಂಡು ಅವ್ರು ಸಂಪೂರ್ಣವಾಗಿ ಕಲೆನಲ್ಲೇ ತೊಡಗಿಸ್ಕೊಳ್ಳೋದು. ಉಪಾಸನೆ ಪೂಜೆ ಮಾಡ್ತಕ್ಕಂಥವ್ರು ಅದರಲ್ಲೇ ಇರೋದು. ಇದರಿಂದ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ ಆಗಲ್ಲ ಅಂತ ಹೇಳಿದ್ರು ಬಸವಣ್ಣವರು. ಪ್ರತಿಯೊಬ್ಬರಿಗೂ ದೇಹ, ಮನಸ್ಸು, ಆತ್ಮ ಅಂತ ಇದೆ. Man is the component of body, mind and soul. ಪ್ರತಿಯೊಬ್ಬ ಮಾನವ ದೇಹ, ಮನಸ್ಸು ಕರೆ ಕೊಟ್ರು. ಇವತ್ತು ಭಜನೆಯವರಿಗೂ ಅದೇ ನಾನು ಹೇಳೋದು, ಆ ವಚನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಆಳಿಗೊಂಡಿಹರೆಂದು ಅಂಜಲದೇಕೆ, ನಾಸ್ತಿಕವಾಡಿಹರೆಂದು ನಾಚಲದೇಕೆ, ಏನೂ ಅರಿಯನೆಂದು ಮೌನಗೊಂಡಿರಬೇಡ, ಕೂಡಲ ಸಂಗಮ ದೇವರ ಮುಂದೆ ದಂದಣ ದತ್ತಣೆಯನ್ನಿ. ದಂದಣ ದತ್ತಣ ಅನ್ನು ನೋಡಿ, ದಂದಣ ದತ್ತಣ ಅಂದ್ರೆ ಸಣ್ಣ ಮಕ್ಕಳು ಕುಣಿಬೇಕಾದ್ರೆ ಏನೋ ಬಾಯಿಗೆ ಏನ್ ಬರ್ತಿತ್ತು ಅದು ಡುಮ್ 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 ಅಂತಿರ್ತಾರೆ, ಧಮ್ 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 ಅಂತಿರ್ತಾರೆ. ಅದನ್ನಪ್ಪ ಸಾಕು ನೀನು ಪರಮಾತ್ಮನಿಗೆ ನಿನ್ನ.